ಇಂದು ಕೊಪ್ಪಳದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಶ್ರೀ ರಾಜಶೇಖರ ಇಟ್ನಾಳ್ ಅವರ ನೇತೃತ್ವದಲ್ಲಿ ಕಟ್ಟಡ ಕಾರ್ಮಿಕರ ಕಮ್ಯುನಿಸ್ಟ್ ಪಕ್ಷ ಕೊಪ್ಪಳ, ಅಂಗನವಾಡಿ ಕಾರ್ಯಕರ್ತೆಯರ ಒಕ್ಕೂಟ ಹಾಗೂ ನಗರದ ಕೂಲಿ ಕಾರ್ಮಿಕರ ಸಂಘಗಳ ಒಕ್ಕೂಟದ ಸದಸ್ಯರ ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರನ್ನು ಪಕ್ಷಕ್ಕೆ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಕಟ್ಟಡ ಕಾರ್ಮಿಕರ ಕಮ್ಯುನಿಸ್ಟ್ ಪಕ್ಷ ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ತುಕಾರಾಂ ಬಿ ಪಾತ್ರೋಟಿ, ಜಿಲ್ಲಾ ಸಂಚಾಲಕರು ಎಸ್ಐ ಗಫಾರ್, ಕಾರ್ಯದರ್ಶಿ ಹುಲಗಪ್ಪ ಚನ್ನಪ್ಪ, ನೂರ್ ಸಾಬ್ ಹೊಸ್ಮನಿ, ಜಿಲ್ಲಾ ಪ್ರಾಧಿಕಾರ ಸಂಘದ ಅಧ್ಯಕ್ಷರು ಚನ್ನಬಸಪ್ಪ ಹಾಗೂ ಅನೇಕ ಕಾರ್ಯಕರ್ತರು ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ನ ನಗರ ಅಧ್ಯಕ್ಷರು ಕಾಟನ್ ಪಾಷಾ ಹಾಗೂ ಯುವ ನಾಯಕ ಶ್ರೀ ಕೆ ಸೋಮಶೇಖರ್ ಇಟ್ನಾಳ್ ಉಪಸ್ಥಿತರಿದ್ದರು.